Last time ಈ ಮೇಲ್ಸೇತುವೆ ಏನಿದೆ, ಸೊ ಇದ್ರ ಮೇಲೆ ನಾನು ನನ್ನ ದ್ವಿಚಕ್ರ ವಾಹನವನ್ನ ತಳ್ಕೊಂಡು ಹೋಗ್ತಾ ಇದ್ದೆ. ಅಂದ್ರೆ ನಾವು ಗಗನಚುಕ್ಕಿ ಹೋಗ್ಬೇಕಾದ್ರೆ ನನ್ನ ಬೈಕು ಪಂಚರ್ ಆಗೋಗುತ್ತೆ. ತದನಂತರ ನಾನು ಪಂಚರ್ ಹಾಕ್ಸ್ಕೊಂಡು ನಾನು ಭರಚುಕ್ಕಿ ಹೊರ್ಟೋಗ್ತೀನಿ. ಸೊ ಮತ್ತೆ ನಾನು ಗಗನಚುಕ್ಕಿ ಜಲಪಾತಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಒಂದು ಬ್ಯೂಟಿಫುಲ್ ಆದಂತಹ ವ್ಯೂ ಅನ್ನ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಕಣ್ ತುಂಬ್ಕೊಳ್ರಪ್ಪ. ಅದು ವೆಲ್ಲೆಸ್ಲಿ ಸೇತುವೆ ಆ ಕಡೆ ಕಾಣ್ತಾ ಇರೋದು. ಇದು ಬಂದು ಬೆಂಗಳೂರು ಒಂದು ಬೈಪಾಸ್ ರಸ್ತೆ. ಸೊ ಮಧ್ಯೆ ಇದು ಹ್ಯಾಂಡ್ ಪೋಸ್ಟ್ ರಸ್ತೆ. ದಯವಿಟ್ಟು ನಿರೀಕ್ಷಿಸಿ. ಇಲ್ಲಿ ರಸ್ತೆ ಕ್ಲೋಸ್ ಮಾಡಿದ್ದಾರೆ, ಆದ್ರೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ಕಾವೇರಿ ಈ ಜಲಜೀವನ ಯೋಜನೆ ಏನಿದೆ, ಇದಕ್ಕೆ ಪೈಪ್ ಲೈನ್ ವ್ಯವಸ್ಥೆ ಮಾಡೋದಕ್ಕೋಸ್ಕರ ಏನು ಈ ಒಂದು ರಸ್ತೆಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಅಂದ್ರೆ ಇಲ್ಲಿ ಜಲ ಜಲಜೀವನ ಯೋಜನೆ ಸಂಬಂಧಿತ ಕಾಮಗಾರಿ ನಡೀತಾ ಇದೆ ಅಂತೆ, ಅರ್ಥ ಆಯ್ತಾ? ಸೊ ಇಲ್ಲಿ ಸಾರ್ವಜನಿಕರು ತುಂಬಾ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು ಲಾಸ್ಟ್ ಟೈಮು. ಸೊ ದಯವಿಟ್ಟು ಬೇಗ ಕೆಲಸ ಕಾರ್ಯಗಳನ್ನು ಮುಗಿಸಿ ಸಾರ್ವಜನಿಕ ವಲಯಕ್ಕೆ ಅವಕಾಶಗಳನ್ನ ಕಲ್ಪಿಸಿ ಕೊಡ್ಬೇಕಂತ ಒಂದು ಮನವಿ ಹಾಕೊಳ್ಳೋಣ. ನೋಡಿ, ಲಾಸ್ಟ್ ಟೈಮ್ ನೋಡಿ ಈ ಜಾಗದಲ್ಲಿ ನನ್ನ ವಾಹನ ಪಂಚರ್ ಆಗೋಗುತ್ತೆ. ಸೊ ಇಲ್ಲಿ ಜಲಜೀವನ ಯೋಜನೆ ಕಾಮಗಾರಿ ನಡೀತಾ ಇದೆ. ನೋಡಿ, ಗುಡ್ಡೆ ಎಷ್ಟು ಸುಂದರವಾಗಿದೆ. ಅಬ್ಬಬ್ಬಬ್ಬ, ನೋಡಿ ಕಾಮಗಾರಿ ನೋಡ್ರಿ. ಜಲಜೀವನ ಯೋಜನೆ ಒಂದು ಅಂಡರ್ ಗ್ರೌಂಡ್ ಕಾಮಗಾರಿ ನಡೀತೈತೆ ನೋಡಿ. ಈ ರೀತಿ ಕಾಮಗಾರಿ ಇಲ್ಲಿ ಪ್ರಗತಿಯಲ್ಲಿ ಇದೆ. ಆದ್ದರಿಂದ ಸಾರ್ವಜನಿಕ ವಲಯಕ್ಕೆ ನಿಷೇಧ. ಅಪ್ಪ, ಏನ್ ಕಾಮಗಾರಿ ಗುರು ಇದು! ಹ್ಮ್ ಈ ರೀತಿ ಅಗದು ಬಗದಾಕ್ಬಿಟ್ಟವ್ರಲ್ಲ. ಈ ರಸ್ತೆನೆಲ್ಲ ಅಗದು ಬಗದು ಈ ರೀತಿ ಮಾಡಾಕ್ಬಿಟ್ಟವ್ರೆ. ಸೊ ಆದ್ದರಿಂದ ಏನು ವಾಹನಕ್ಕೆ ಸಂಚಾರಕ್ಕೆ ಅವಕಾಶಗಳನ್ನ ಮಾಡಿಕೊಡುತ್ತಿಲ್ಲ. ನೋಡಿ, ಏನಿ ಒಂದು ಹ್ಯಾಂಡ್ ಪೋಸ್ಟ್ ಇಂದ ಹಿಡಿದು ಮಳವಳ್ಳಿ ರಸ್ತೆ ಏನಿದೆ, ಈ ರಸ್ತೆನೆಲ್ಲ ನೋಡ್ಕೊಳ್ಳಿ ಹೆಂಗಿದೆ. ಇಲ್ಲಿ ಸಾವಿರಾರು ವಾಹನಗಳು, ಸಾವಿರಾರು ಯಾಕೆ ಲಕ್ಷಾಂತರ ವಾಹನಗಳು ಸಂಚರಿಸಿರ್ತಕ್ಕಂಥ ಸ್ಥಳ ಇದು. ಇಲ್ಲೆಲ್ಲ ಅಗದು ಬಗದು ಸಿಗದಾಕ್ಬಿಟ್ಟವ್ರೆ.
ಅಪ್ಪ ನೋಡಿ ಕಾಮಗಾರಿ ಹೇಗಿದೆ. ಹ್ಮ್ ಸೊ ಇದು ರಸ್ತೆ, ನಮ್ಮ ಹ್ಯಾಂಡ್ ಪೋಸ್ಟು ಬೆಂಗಳೂರು ರಸ್ತೆ ಇದು. ಮಳವಳ್ಳಿ ಏನೋ ಈ ಒಂದು ರಸ್ತೆಯನ್ನು ಅಗದು ಬಗದು ಈ ರೀತಿ ಮಾಡಾಕಿದ್ರೆ. ಸೊ ಈಗಾಗಲೇ ಬೈಪಾಸ್ ರಸ್ತೆ ಆಗಿದೆ. ಆ ಒಂದು ಬೈಪಾಸ್ ರಸ್ತೆಯನ್ನು ಅನುಸರಿಸಿ ಸಾರ್ವಜನಿಕ ವಲಯ ಪ್ರಯಾಣವನ್ನ ಮಾಡ್ತಾ ಇದೆ. ನೋಡಿ, ಈ ರಸ್ತೆಯಲ್ಲಿ ಬಂದಕ್ಕೆ ಇದೊಂದು ಉತ್ತಮವಾದ ಮಾಹಿತಿ ಸಿಕ್ತು. ಸೊ ಮುಂದಿನ ವಿಡಿಯೋ ಜಲಪಾತದ ವಿಡಿಯೋ ಹಾಕ್ತೀನಿ, ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಸೇಮ್ ಅದೇ ತರಹದ ಒಂದು ಚೆಕ್ ಪೋಸ್ಟ್ ಇಲ್ಲೂ ಸಹ ಅಳವಡಿಸಿದ್ದಾರೆ. ನೋಡಿ ಹೇಗಿದೆ ವ್ಯೂ. ಗಗನಚುಕ್ಕಿ ಬಲಗಡೆ ನೋಡ್ಕೊಳ್ರಪ್ಪ, ಇದೇ ಶಿವನ ಸಮುದ್ರ ಬ್ಲಫ್ ಅಂತ ಕರಿತೀವಿ ನೋಡಿ. ಇದೇ ಬ್ಲಫ್ ಶಿವನ ಶಿವ ಏನದ ಹೈಡ್ರೋ ಎಲೆಕ್ಟ್ರಾನಿಕ್ ಪ್ರಾಜೆಕ್ಟ್, ಶಿವನ ಸಮುದ್ರ ಅಂತ ಕರೀತಾರೆ. ಸೊ ಇಲ್ಲಿಂದ ಅದ್ಭುತವಾದಂತಹ ಒಂದು ಜಲಪಾತದ ವೀಕ್ಷಣೆ ಪಡೆಯಬಹುದು, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಇದೇ ಬ್ಲಫ್. ಸೊ ಇಲ್ಲೊಂದು ದೇವಸ್ಥಾನ ಅದ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ದೇವಸ್ಥಾನ, ರಾಮ ಮಂದಿರ. ಅಬ್ಬಬ್ಬಬ್ಬ. ಸೊ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಿ ಬಲಕ್ಕೋಗಿ ಎಡ್ಕೋದ್ರೆ ನಮಗೆ ಗಗನಚುಕ್ಕಿ ಜಲಪಾತ ಸಿಗುತ್ತೆ. ನೋಡಿ ಇಲ್ಲಿ ಬಲಗಡೆ ಏನೋ ತಿರ್ಕೊಬೇಕಲ್ವಾ? ಎಸ್, ಇಲ್ಲಿ ನೋಡ್ರಿ, ಆ, ವಿದ್ಯುತ್ ತಯಾರಿಕಾ ಕೇಂದ್ರ ಇದು. ಹಾ, ಬ್ಲಫ್ ಅಂದ್ರೆ ನೋಡಿ ಇಲ್ಲಿ ಹೆಂಗೆಲ್ಲ ಮಾಡಿದ್ದಾರೆ ಅಂದ್ರೆ. ಸೊ ಇದೊಂದು ವಿದ್ಯುತ್ ತಯಾರಿಕಾ ಕೇಂದ್ರ. ಸಾಮಾನ್ಯವಾಗಿ ಈ ಒಂದು ಗಗನಚುಕ್ಕಿ ಜಲಪಾತಕ್ಕೆ ನಮ್ಮ ಬೆಂಗಳೂರು ವಲಯದವರು ಹೆಚ್ಚಾಗಿ ಬರ್ತಾರೆ. ಹಾ, ಅದೇ ಅಲ್ಲಿ ರೋಡ್ ಮಿಸ್ ಆಗೋಯ್ತಲ್ಲ. ಅಂತೂ ಇಂತೂ ಗಗನಚುಕ್ಕಿ ಜಲಪಾತದ ಎಂಟ್ರೆನ್ಸ್ ಏನಿದೆ ಈ ಒಂದು ಪಾರ್ಕಿಂಗ್ ವಲಯಕ್ಕೆ ಆಗಮಿಸಿರ್ತೇನೆ. ಸೊ ಇಲ್ಲೆಲ್ಲ ರಸ್ತೆ ಎಲ್ಲ ತುಂಬಾ ಚೆನ್ನಾಗಿ ಮಾಡೋರೆ. ಈ ವಲಯದಲ್ಲಿ ವ್ಯವಸ್ಥೆಗಳು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆ, ನಾವೀಗ ಬ್ಲಫು ಗಗನಚುಕ್ಕಿ ಜಲಪಾತಕ್ಕೆ ಆಗಮಿಸಿರ್ತೀವಿ. ಸೊ ದಯವಿಟ್ಟು ಇಲ್ಲಿನ ಒಂದು ಬ್ಯೂಟಿಫುಲ್ ಆದಂತಹ ಜಲಪಾತದ ವೀಕ್ಷಣೆಯನ್ನ ಕಣ್ತುಂಬ್ಕೊಳ್ಳಿ. ಬಹಳ ಚೆನ್ನಾಗಿದೆ, ಅದ್ಭುತ ಅದ್ಭುತ. ಹಾ ಹಾ, ಕಣ್ಣು ಮನ ಸೆಳೆಯುವ ನೋಟ. ಇನ್ನು ಕೆಳಗಡೆ ಹೋಗ್ತೀನಿ. ಸೊ ಇಲ್ಲಿ ನಾವು ವಿಶೇಷವಾಗಿ ನಮ್ಮ ಮಂಡ್ಯ ಜಿಲ್ಲೆ ಏನಿದೆ, ಸೊ ಇಲ್ಲಿನ ಅಧಿಕಾರಿಗಳಿಗೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸಬೇಕಾಗತ್ತೆ. ಯಾಕೆಂದ್ರೆ ಏನ್ ಬ್ಯೂಟಿಫುಲ್ ಆಗಿ ಕಾಮಗಾರಿ ಮಾಡಿದ್ದಾರೆ ನೋಡಿ ಇಲ್ಲಿ. ಹ್ಮ್ ಸೊ ನಮ್ಮ ಮಂಡ್ಯ ಜಿಲ್ಲೆಯ ಆ, ಏನೋ ಈ ಒಂದು ಕಾಮಗಾರಿಯನ್ನ ಕೈಗೆತ್ಕೊಂಡಿರ್ತಕ್ಕಂಥ ಅಧಿಕಾರಿ ವೃಂದಕ್ಕೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಪ್ರವಾಸಿಗರ ಪರವಾಗಿ ಸಲ್ಲಿಸೋಣ. ಅದ್ಭುತ. ಇಲ್ಲಿ ಹೋಟೆಲ್ ಮಯೂರ ಇದೆ. ಸೊ ಮಯೂರ ಹೋಟೆಲನ್ನು ನೋಡಬಹುದು. ಸೊ ಊಟ ತಿಂಡಿ ವ್ಯವಸ್ಥೆ ಸಿಗುತ್ತೆ ಇಲ್ಲಿ. ಹಾಗೆ ಇಲ್ಲೆಲ್ಲ ಒಂದಷ್ಟು ಮರಗಳಿದೆ, ಬಹಳ ಅದ್ಭುತವಾಗಿದೆ ವ್ಯೂ, ಸುಂದರವಾದ ವೀಕ್ಷಣೆ ಇಲ್ಲಿ. ಅಂದ್ರೆ ಇಲ್ಲಿ ನಾವು ಜಲಪಾತವನ್ನ ನೋಡ್ಬೋದು, ಕಣ್ತುಂಬ ಜಲಪಾತ ನೋಡ್ಬೋದು. ಸೇಫ್ಟಿ ಇದೆ ಇಲ್ಲಿ, ಯಾರು ಯಾರಿಗೂ ಸಹ ಪ್ರಾಣಹಾನಿ ಆಗಲ್ಲ. ಲಾಸ್ಟ್ ಟೈಮು ಏನೇ ಒಂದು ಜಲಪಾತದ ವೀಕ್ಷಣೆಯನ್ನ ಪಡೆಯೋಣ ಅಂತ ಬರ್ತಾ ಇದೆ, ಬೈಕ್ ಪಂಚರ್ ಆಗೋಯ್ತು, ಮತ್ತೆ ರಿಟರ್ನ್ ಹೊರ್ಟೋದೆ ನೋಡಿ. ಸೊ ಇಲ್ಲಿಂದ ಇಲ್ಲಿಂದ ಒಂದು ಉತ್ತಮವಾದ ರೀತಿಯಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಗಳು ಅಂದ್ರೆ ಸಾರ್ವಜನಿಕ ವಲಯಕ್ಕೆ ಪ್ರವಾಸಿಗರಿಗೆ ಅನುಕೂಲಕರವಾದ ನಿಟ್ಟಿನಲ್ಲಿ ಈ ರೀತಿಯ ವ್ಯವಸ್ಥೆಗಳನ್ನ ಕೊಟ್ಟಿದ್ದಾರೆ. ಅದ್ಭುತವಾದ ಒಂದು ಕಾಮಗಾರಿ ಇದು. ನಿಜಕ್ಕೂ ಪ್ರವಾಸಿಗರು ಬಹಳ ಬಹಳ ಖುಷಿ ಪಡ್ತಾರೆ. ಯಾಕಂದ್ರೆ ಆ ರೀತಿ ಮೊದಲೆಲ್ಲ ಈ ರೀತಿ ವ್ಯವಸ್ಥೆಗಳು ಇರ್ಲಿಲ್ಲ. ಸೊ ಮೊದಲು ಯಾವ ರೀತಿ ಇತ್ತು ಅಂದ್ರೆ ಈ ತರ ಒಂದು ಸ್ಟೆಪ್ ಇತ್ತು, ಅಲ್ಲಿ ತನಕ ಹೋಗ್ತಿದ್ರು, ನೋಡ್ತಿದ್ರು, ಮತ್ತೆ ರಿಟರ್ನ್ ಆಗ್ತಿದ್ರು. ಬಟ್ ಈಗ ತುಂಬಾ ಚೆನ್ನಾಗ್ ಮಾಡಿದ್ದಾರೆ, ತುಂಬಾ ತುಂಬಾನೇ ಚೆನ್ನಾಗ್ ಮಾಡಿದ್ದಾರೆ. ಏನೋ ಈ ವೀಕ್ಷಣೆ ನೋಡಿದ್ರೆ ಜಲಪಾತದ ಕೆಳಗಡೆನೆ ಹೊರ್ಟೋಗ್ತಾ ಇದ್ದೇವೇನೋ ಅನ್ಸ್ತದೆ. ಸೊ ಪ್ರವಾಸಿಗರು ನೋಡಿ, ವಿಶೇಷವಾಗಿ ಶಾಲಾ ಮಕ್ಕಳು ಏನೋ ಪ್ರವಾಸವನ್ನ ಕೈಗೊಂಡಂತಹ ಸಂದರ್ಭದಲ್ಲಿ ಈ ರೀತಿಯ ಒಂದು ಕಣ್ಣು ಮನ ಸೆಳೆಯುವ ನೋಟ ಏನಿದೆ, ಸೊ ಈ ತರಹದ ಒಂದು ವೀಕ್ಷಣೆಯನ್ನ ಪಡೆಯಲು ಇಂತಹ ಸ್ಥಳಗಳಿಗೆ ಆಗಮಿಸಿದ್ರೆ ಉತ್ತಮ. ಯಾಕೆಂದ್ರೆ ನೀರು ಹರಿಯುವ ಸ್ಥಳಗಳಿಗೆ, ಅಂದ್ರೆ ಆ ಒಂದು ನೀರಿರ್ತಕ್ಕಂಥ ಸ್ಥಳಗಳಿಗೆ ಹೋಗ್ಬೇಡಿ ಅಂತ ಒಂದು ಸಂದೇಶ. ನೋಡಿ ಹೇಗಿದೆ, ಬ್ಯೂಟಿಫುಲ್ ಆಗಿದೆ. ಒಂದು ಕಣ್ಣು ಮನ ಸೆಳೆಯುವ ನೋಟ, ಕಣ್ ತುಂಬ್ಕೊಳ್ಳಿ. ಸೊ ಇನ್ನೂ ಸ್ವಲ್ಪ ಹೋಗ್ತೀನಿ, ಮುಂದೆ ಹೋಗ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಎಸ್ ನೋಡಿ ಎಷ್ಟು ಅದ್ಭುತವಾಗಿದೆ ವ್ಯೂ, ಒಂದು ಬ್ಯೂಟಿಫುಲ್ ಆದಂತಹ ಒಂದು ವ್ಯೂ.
ಸೊ ನಾವು ಆ ದರ್ಗಾ ಏನಿದೆ ಆ ದರ್ಗಾದ ಮೇಲೆ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿದ್ವಿ. ಸೊ ತದನಂತರ ಇಲ್ಲಿ ಒಂದು ವಿಶೇಷ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲೂ ಸಹ ಒಂದು ದರ್ಗಾವನ್ನ ಕಾಣಬಹುದು. ಕಾಣಿಸ್ತಾ ಇದೆಯಾ? ಬಹಳ ಅದ್ಭುತವಾಗಿದೆ. ನಾನು ಅಲ್ಲಿಗೆಲ್ಲ ಹೋಗಿದ್ದೀನಿ, ಲಾಸ್ಟ್ ಟೈಮ್ ಹೋಗಿದ್ದೀನಿ. ನೋಡಿ, ಇಲ್ಲಿ ಎರಡು ಏನೋ ಪ್ರವಾಸಿಗರ ಒಂದು ವೀಕ್ಷಣೆಗಾಗಿ ನೋಡಿ ಎರಡು ಸ್ಟೆಪ್ಗಳು ಮಾಡಿದ್ದಾರೆ ನೋಡಿ, ಇಲ್ಲೊಂದು ಮತ್ತು ಅಲ್ಲೊಂದು. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಾ, ಪ್ರವಾಸಿಗರಿಗೆ ಒಂದು ಉತ್ತಮವಾದ ವ್ಯವಸ್ಥೆಗಳು ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಕೆಳಗಡೆ ಹೋಗ್ತೀನಿ, ಅಲ್ಲೂ ಸಹ ಒಂದು ವ್ಯೂ ಸಿಗುತ್ತೆ. ಒಂದು ಬ್ಯೂಟಿಫುಲ್ ಆದಂತಹ ವ್ಯೂವನ್ನ ತೋರ್ಪಡಿಸ್ತೀನಿ. ದಯವಿಟ್ಟು ವೀಕ್ಷಣೆಯನ್ನ ಕಣ್ತುಂಬ್ಕೊಳ್ಳಿ. ಹಾಗೆ ಇಲ್ಲೂ ಕೆಳಗಡೆ ಹೋಗ್ಬೋದು, ಇಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ. ಹಾ ಎಸ್, ಕೆಳಗಡೆ ಬಂದಿದ್ದೀನಿ. ಹಾ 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 ಅದ್ಭುತ ಅದ್ಭುತ. ನೋಡಿ, ಈ ವಿಡಿಯೋ ಜೊತೆ ಒಂದು ಮುಖ್ಯವಾದ ಒಂದು ಸಂದೇಶ ನೀಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಏನು ಇಲ್ಲಿ ಧುಮುಕ್ತಕ್ಕಂಥ ಈ ಒಂದು ಜಲಪಾತದ ನೀರೇನಿದೆ, ಈ ಒಂದು ಜಲಪಾತದ ಮೇಲ್ಭಾಗಕ್ಕೆ ಯಾರು ಸಹ ಹೋಗಲ್ಲ. ಸೊ ಈ ಒಂದು ಜಲಪಾತದ ಮೇಲ್ಭಾಗಕ್ಕೆ ಹೋಗಲು ಅವಕಾಶ ಸಹ ಇಲ್ಲ. ಸೊ ಇಲ್ಲೇನಿದೆ ತಾ ವೀಕ್ಷಣೆ ಮಾಡ್ಬೋದು. ಈ ದರ್ಗಾ ಏನಿದೆ, ಸೊ ಈ ದರ್ಗದ ಪಕ್ಕ ಸಾರ್ವಜನಿಕ ವಲಯ ಏನೋ ಜಲಪಾತದ ಮೇಲ್ಭಾಗಗಳಿಗೆ ಭೇಟಿ ನೀಡ್ತಾರೆ. ಸೊ ಇಲ್ಲಿ ಸಾಮಾನ್ಯವಾಗಿ ಯಾವುದೇ ತರಹದ ಅನಾಹುತ ಅಪಘಾತಗಳು ಏನೋ ಸಾವುಗಳು ಸಂಭವಿಸೋದು ರೇರ್, ಅಪರೂಪ. ಹ್ಮ್ ಇಲ್ಲಂತೂ ಯಾವಾಗ್ಲೂ ಸಾವು ನೋವುಗಳು ಆಗ್ತಾ ಇರ್ತದೆ. ಅರ್ಥ ಆಯ್ತಾ? ಏನ್ ಈ ಒಂದು ದರ್ಗಕ್ಕೆ, ವಿಶೇಷವಾಗಿ ದರ್ಗಕ್ಕೆ ಭೇಟಿ ನೀಡ್ತಕ್ಕಂಥ ಪ್ರವಾಸಿಗರು ಸ್ವಲ್ಪ ದಯವಿಟ್ಟು ನಿಮ್ಮ ಒಂದು ಮುಂಜಾಗ್ರತೆಯ ಕ್ರಮಗಳನ್ನ ಅನುಸರಿಸಿ. ಸಾಮಾನ್ಯವಾಗಿ ನೀವೇನ್ ಮಾಡ್ತೀರಂದ್ರೆ, ಆ ದರ್ಗಾ ಬಂದ ತಕ್ಷಣ ಒಂದ್ ಸ್ವಲ್ಪ ನೀರ್ ಏನಿದೆ ಅಲ್ಲಿಗೆ ಹೋಗೋಣ ಅನ್ಬಿಟ್ಟು ಕೆಲವರು ಆ ಮಧ್ಯ ಭಾಗಗಳಿಗೆ ಭೇಟಿ ನೀಡ್ತಾರೆ. ನೋಡಿ, ಅಲ್ಲಿಗೆಲ್ಲ ಬಂದ್ಬಿಡ್ತಾರೆ. ಸೊ ಇದ್ದಕ್ಕಿದ್ದಲ್ಲೇ ನೀರು ಹೆಚ್ಚಳಗೊಂಡಾಗ ಅವರು ವಿಧಿ ಇಲ್ಲದೆ ಈ ಒಂದು ಜಲಪಾತದ ಕೆಳಭಾಗಕ್ಕೆ ಬಂದು ಸಾವಿಗೆ ಶರಣಾಗ್ತಾರೆ. ಸೊ ಇದನ್ನ ನಾವು ಸಾಕಷ್ಟು ಬಾರಿ ನೋಡಿದೀವಿ, ಕಣ್ಣೆದುರುಗಡೆ ಸಾವು ನೋವುಗಳನ್ನ ಕಂಡಿದ್ದೀವಿ. ಆದ್ದರಿಂದ ಈ ಸಂದೇಶವನ್ನ ನೀಡ್ತಾ ಇದ್ದೀವಿ. ಈ ಹಿಂದೆ ಸಾಕಷ್ಟು ಬಾರಿ ನಾನು ವಿಡಿಯೋ ಮಾಡಿದ್ದೀನಿ. ಏನೋ ಒಂದು ಗುಡ್ಡೆ ಏನಿದೆ, ಆ ಗುಡ್ಡೆ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡಿದ್ದೀನಿ. ಜಲಪಾತದ ಮೇಲ್ಭಾಗಗಳಿಗೆ ಪ್ರವಾಸಿಗರು ಭೇಟಿ ನೀಡಬೇಡಿ ಅಂತ ಸಾಕಷ್ಟು ಬಾರಿ ವಿಡಿಯೋಗಳನ್ನ ಮಾಡಿ ಸಾರ್ವಜನಿಕ ವಲಯಕ್ಕೆ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ಅರ್ಪಣೆ ಮಾಡಿರ್ತೀನಿ. ಸರಿ ಸುಮಾರು ಲಾಸ್ಟ್ ಟೈಮು ನಾವಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ಸುಮಾರು ಒಂದು ಇಲ್ಲಾಂದ್ರೂ ಒಂದು ಟೆನ್ ಮಿಲಿಯನ್ ವ್ಯೂಸ್ ಬಂದಿದೆ. ನಮ್ಮ Facebook page M M S news ಏನಿದೆ, ಸೊ ಟೆನ್ ಮಿಲಿಯನ್ ವ್ಯೂಸ್ ಬಂದಿದೆ. ಸಾರ್ವಜನಿಕ ವಲಯ ತುಂಬ ಜನ ನೋಡಿದ್ದಾರೆ, ಸಾಕಷ್ಟು ಜನ ಎಚ್ಚೆತ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೂ ಬಯಸ್ತೀನಿ. ಸೊ ಇದುವೇ ಗಗನಚುಕ್ಕಿ ಜಲಪಾತ, ಕಣ್ಣು ಮನ ಸೆಳೆಯುವ ನೋಟ. ಪ್ರವಾಸಿಗರಿಗೆ ಇಲ್ಲಿ ಏನೋ ನಿಂತ್ಕೊಂಡು ಈ ಜಲಪಾತ ವೀಕ್ಷಣೆ ಮಾಡೋದಕ್ಕೆ ತುಂಬಾ ಚೆನ್ನಾಗಿದೆ, ಬಹಳ ಅದ್ಭುತವಾಗಿದೆ. ಯಾವ ರೀತಿ ವ್ಯವಸ್ಥೆಗಳು ಕೊಟ್ಟಿದ್ದಾರೆ ನೋಡಿ, ಅದ್ಭುತ ಅದ್ಭುತ.